ನೇತ್ರಾವತಿ ನದಿಯ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣ ಇವತ್ತು ದೂರು ನೀಡೋದಕ್ಕೆ ಬರ್ತಾರ ಎರಡನೇ ದೂರುದಾರ ಅನ್ನೋ ಪ್ರಶ್ನೆ. ದೂರು ಕೊಡುವುದಕ್ಕೆ ಬರ್ತಾರ ಎರಡನೇ ದೂರುದಾರ ಜಯಂತ್? ಇವತ್ತು ಮೊದಲ ಹಂತದ ಶೋಧ ಕಾರ್ಯಕ್ಕೆ ಮಹತ್ವದ ದಿನ. 15 ವರ್ಷದ ಹಳೆಯ ಘಟನೆ ಬಗ್ಗೆ ದೂರು ನೀಡ್ತಾರ ಜಯಂತ್? ಬೆಳ್ತಂಗಡಿ SIT ಕಚೇರಿಯತ್ತ ಇದೀಗ ಎಲ್ಲರ ಚಿತ್ತವೂ ಕೂಡ ಇದೆ. ಒಂದ್ ಕಡೆ ಶೋಧ ಕಾರ್ಯಕ್ಕೆ ಮಹತ್ವದ ದಿನ, ಇನ್ನೊಂದ್ ಕಡೆ ಎರಡನೇ ದೂರು ಕೊಡುವುದಕ್ಕೆ ಕೌಂಟ್ ಡೌನ್. ಹಾಗಾಗಿ ಏನಾಗತ್ತೆ ಅನ್ನೋದು ಪ್ರಶ್ನೆ ಇದೆ. ನೋಡಿ, ಒಂದ್ ಕಡೆಯಲ್ಲಿ ಮೊದಲ ದೂರುದಾರ ಕೊಟ್ಟಂತ ದೂರಿನ ಅನ್ವಯ ಆತ ಗುರುತಿಸಿದಂತ ಜಾಗಗಳಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಇನ್ನೇನು ಆ ಶೋಧ ಕಾರ್ಯ ಮುಗಿತಾ ಬಂತು, what next ಅಂತ ಹೇಳ್ತಾ ಇದ್ದ ಹಾಗೇನೆ ಈ ಪ್ರಕರಣದಲ್ಲಿ ಇನ್ನೊಂದು ಆಂಗಲ್ ಆಲ್ರೆಡಿ ಸೇರ್ಪಡೆ ಆಗಿರೋದು, ಇನ್ನೊಬ್ಬ ದೂರುದಾರ ಮುಂದಕ್ಕೆ ಬಂದಿರೋದು. ನಾನು ಕೂಡ ಒಂದು ಹೆಣವನ್ನು ನೋಡಿದ್ದೀನಿ, ಆ ಹೆಣ ಕೊಳೆತ ಪರಿಸ್ಥಿತಿಯಲ್ಲಿತ್ತು, ಅದು ಕೂಡ ಬಾಲಕಿಯದ್ದು ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಭಾನುವಾರ ಇದ್ದಂಥ ಕಾರಣಕ್ಕಾಗಿ ತನಿಖೆಗೆ ಒಳಪಡಿಸಿರ್ಲಿಲ್ಲ, ಇವ್ರ ಹೇಳಿಕೆಗಳನ್ನು ಪಡ್ಕೊಂಡಿರ್ಲಿಲ್ಲ. ಇವತ್ತು ಆಗಮಿಸೋದಕ್ಕೆ ಸೂಚನೆ ಕೊಟ್ಟಿದ್ರು. ಒಂದ್ ಕಡೆಯಲ್ಲಿ ಅಧಿಕಾರಿಗಳ ತಂಡ ಮೊದಲ ದೂರುದಾರ ನೀಡಿದಂಥ ದೂರಿನ ಅನ್ವಯದಲ್ಲಿ ಶೋಧ ಕಾರ್ಯ ನಡೆಸ್ತಾ ಇದೆ. ಇನ್ನೊಂದು ಕಡೆಯಲ್ಲಿ SITಯ ಮತ್ತೊಂದು ತಂಡ ಇವರನ್ನ ವಿಚಾರಣೆಗೆ ಒಳಪಡಿಸುತ್ತಾ ಇವತ್ತು ದೂರು ನೀಡ್ತಾರಾ ಅಥವಾ ಇದೆಲ್ಲ ಕಂಪ್ಲೀಟ್ ಆದ್ಮೇಲೆ ಇವರನ್ನು ಬರೋದಕ್ಕೆ ಹೇಳ್ತಾರಾ? ಇವ್ರು ಬರ್ತಾರಾ ಬರಲ್ವಾ? ಯಾಕಂದ್ರೆ ಒಂದಿನ ಗ್ಯಾಪ್ ಆಗಿದೆ, ಏನು ಬೇಕಾದ್ರೂ ಬೆಳವಣಿಗೆಗಳಾಗ್ಬೋದು, ಬರ್ದೇನೂ ಹೋಗ್ಬೋದು, ಬಂದರೂ ಬರ್ಬಹುದು, ಬಂದಾಗ ಒಂದಷ್ಟು ಸಾಕ್ಷಿಗಳನ್ನು ತರ್ಬೋದು, ದಾಖಲೆಗಳನ್ನು ತರ್ಬೋದು, ನಾನು ಸ್ಥಳ ಮಹಾಜರು ಮಾಡ್ತೀನಿ ಅಂತ ಹೇಳ್ಬೋದು, ಸ್ಥಳಕ್ಕೆ ಕರ್ಕೊಂಡು ಹೋಗ್ಬೋದು, ಅದು ಯಾವ ಜಾಗ ಅಂತ ತೋರಿಸ್ಬೋದು, ಯಾರು ಆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು, ಅಥವಾ ಈಗ ಮೊದಲ ದೂರುದಾರ ಏನು ಬಂದಿದ್ದಾನೆ ಆತನಿಗೂ ಈ ವಿಷಯ ಗೊತ್ತು ಅಂತ ಹೇಳ್ಬೋದು, ಆತನೇ ಹೂಳಿದ್ದು ಅಂತ ಹೇಳ್ಬೋದು. ಗೊತ್ತಿಲ್ಲ, ಸಾಕಷ್ಟು ಪ್ರಶ್ನೆಗಳಿದೆ, ಸಾಕಷ್ಟು ತಿರುವನ್ನು ಪಡ್ಕೊಳ್ತಾ ಇರೋದು ಈ ಪ್ರಕರಣ. ಮೊದಲ ದಿನದಿಂದಲೂ ಒಂದು ರೀತಿಯಾದಂಥ ಡ್ರಾಮಾಗಳು ನಡೀತಾ ಇದೆ. ಸೊ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಎರಡನೇ ದೂರುದಾರನ ಬಗ್ಗೆ ಸಹಜವಾಗಿ ಕುತೂಹಲ ಇರೋದು, ಸಡನ್ ಆಗಿ ಈ ವ್ಯಕ್ತಿ ಯಾಕೆ ಮುನ್ನೆಲೆಗೆ ಬಂದ್ರು ಅಂತ ಒಂದು, ಮತ್ತೆ SIT ಮುಂದೆ ದಾಖಲೆಯನ್ನು ಏನಾದರೂ ಹೇಳ್ತಾರಾ ಅಥವಾ ನಾನು ಸ್ಥಳ ಮಹಾಜರಿಗೆ ಬರ್ತೀನಿ, ನಾನು ಪ್ಲೇಸ್ನ ತೋರಿಸ್ತೀನಿ ಅಂತ ಹೇಳ್ತಾರಾ ಅಂತ ಬಂದಿದ್ದಾರಾ, ಬರ್ತಾರಾ, ಇದಕ್ಕೆ ನೋಟಿಸ್ ಏನಾದರೂ ಕೊಟ್ಟಿದ್ದಾರಾ, ಏನ್ ನಡೀತಾ ಇದೆ?
ನಿತಿ, ಈಗಾಗಲೇ ಕಳೆದ 2 ದಿನಗಳಿಂದಲೂ ಕೂಡ ಎರಡನೇ ದೂರುದಾರ ಜಯಂತ್ ಏನಿದ್ದಾರೆ ಅವರ ಒಂದು ಪ್ರಕರಣವೂ ಕೂಡ ಇದರಲ್ಲಿ ಸೇರುತ್ತಾ, ಇಲ್ಲಿ ಒಂದು ಮತ್ತೊಂದು ತಿರುವು ಕೂಡ ಪಡೆದುಕೊಳ್ಳುತ್ತಾ ಅನ್ನುವ ಕುತೂಹಲ ಕೂಡ ಮತ್ತೆ ಎರಡನೇ ಕ್ಲೈಮ್ಯಾಕ್ಸ್ ಶುರುವಾಗುತ್ತಾ ಅನ್ನೋದು ಸಾಕಷ್ಟು ಪ್ರಶ್ನೆಗಳಾಗ್ತಾ ಇರುವಂಥದ್ದು. ಯಾಕಂದರೆ ಕಳೆದ 2 ದಿನಗಳ ಹಿಂದೆ ಇದೇ SIT ಕಚೇರಿಗೆ ಆಗಮಿಸಿದಂತಹ ದೂರುದಾರ, ನಾನು ಒಂದು ಶವ ಹೂತಿಟ್ಟಂತಹ ಜಾಗವನ್ನು ನೋಡಿದ್ದೇನೆ, ಅರ್ಧಂಬರ್ಧ ಕೊಳೆತ ಸ್ಥಿತಿಯಲ್ಲಿದ್ದಂತಹ 13ರಿಂದ 15 ವರ್ಷದ ಒಂದು ಶವವನ್ನು ನೋಡಿದ್ದೇನೆ, ಆ ಶವ ಕೂಡ ಹೂಳ್ತಿದ್ದಂತಹ ಜಾಗವನ್ನು ನನ್ನ ಕಣ್ಣಾರೆ ನೋಡಿದ್ದೇನೆ, ನಾನೇ ಅಲ್ಲಿಗೆ ಕರೆದುಕೊಂಡು ಹೋದರೆ ನಾನೇ ಕೂಡ ಬರ್ತೀನಿ, ಅಕಸ್ಮಾತ್ ಏನಾದರೂ ಸಮಯ ಕೊಟ್ಟರೆ ನಾನೇ ಅಗೆದು ತೋರಿಸ್ತೇನೆ ಅನ್ನುವ ಮಾಹಿತಿಯನ್ನು ಸ್ವತಃ ದೂರುದಾರ ಮಾಧ್ಯಮಗಳಿಗೆ ಹೇಳಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಕಳೆದ 2 ದಿನಗಳ ಹಿಂದೆ SIT ಕಚೇರಿಗೆ ಆಗಮಿಸ್ತಾರೆ. ಶನಿವಾರ ಯಾವಾಗ SIT ಕಚೇರಿಗೆ ಆಗಮಿಸ್ತಾರೆ ಆವಾಗ SIT ಕಚೇರಿಯವರು ಸೋಮವಾರ ಬರಲಿಕ್ಕೆ ಹೇಳ್ತಾರೆ, ನನ್ನನ್ನು ಸೋಮವಾರ ಬರಲಿಕ್ಕೆ ಹೇಳಿದ್ದಾರೆ, ಹಾಗಾಗಿ ನಾನು ಸೋಮವಾರ ಬರ್ತೀನಿ ಅನ್ನುವ ಮಾಹಿತಿಯನ್ನು ನಿನ್ನೆ ಕೂಡ ಹೇಳಿರುವಂಥದ್ದು. ಹಾಗಾಗಿ ಇವತ್ತು ಬೆಳಿಗ್ಗೆಯಿಂದ SIT ಕಚೇರಿಗೆ ದೂರುದಾರ ಜಯಂತ್ ಆಗಮಿಸ್ತಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಆದರೆ ಇದುವರೆಗೆ ದೂರುದಾರ SIT ಕಚೇರಿ ಹತ್ರ ಕೂಡ ಬಂದಿಲ್ಲ. ಅಕಸ್ಮಾತ್ ಏನಾದರೂ ಬಂದ ನಂತರ ಯಾವೆಲ್ಲ ರೀತಿಯಾಗಿ ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವರು ನಿನ್ನೆ ಅಂದರೆ ಮಾತನಾಡ್ತಿದ್ದಂತಹ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ದಿದ್ದು 13ರಿಂದ 15 ವರ್ಷದ ಏನು ಹೆಣ್ಣು ಮಗಳೇ ಅಂದರೆ ಬಾಲಕಿ ಏನಿದ್ದಾರೆ ಕೊಳೆತ ಸ್ಥಿತಿಯಲ್ಲಿತ್ತು, ಅದನ್ನು ನಾನು ಕಣ್ಣಾರೆ ನೋಡಿರುವಂಥದ್ದು, ಹಾಗಂತ ಅವರೇ ಸ್ವತಃ ಹೇಳಿಕೆ ಕೊಟ್ಟಿರುವಂಥದ್ದು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೊಡ್ತಾರಾ, SIT ಅವರು ಆ ದೂರನ್ನು ಯಾವೆಲ್ಲ ರೀತಿಯಾಗಿ ಪರಿಗಣನೆ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಒಂದು ಕಡೆ ಈಗಾಗಲೇ 1ರಿಂದ 10ನೇ ಪಾಯಿಂಟ್ವರೆಗೆ ಉತ್ಖನನ ಕಾರ್ಯ ಮುಗಿದಿರುವಂಥದ್ದು. ಇವತ್ತು 11 ಮತ್ತು 12ನೇ ಪಾಯಿಂಟ್ ಇದೆಯಲ್ಲ, ಅಲ್ಲಿ ಶೋಧ ಕಾರ್ಯ ಈಗಾಗಲೇ ಅನಾಮಿಕನ ಬೆಳ್ತಂಗಡಿ SIT ಕಚೇರಿಯಿಂದ ನೇತ್ರಾವತಿ ಸ್ನಾನಘಟ್ಟದ ಪ್ರದೇಶ ಏನಿದೆ ಅಲ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಶೋಧ ಕಾರ್ಯ ಕೂಡ ಈಗಾಗಲೇ ಆರಂಭವಾಗಿರ್ತಕ್ಕಂಥದ್ದು. ಇನ್ನೊಂದು ಬೆಳ್ತಂಗಡಿಯ SIT ಕಚೇರಿಗೆ ದೂರುದಾರ ಬರುವಿಕೆಗೆ ಈಗಾಗಲೇ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರುವಂಥದ್ದು. ಜಯಂತ್ ಏನಿದ್ದಾರೆ ದೂರುದಾರ, ಅಂದರೆ ಇನ್ನೂ ದೂರನ್ನು ಕೊಟ್ಟಿಲ್ಲ, SIT ಅವರು ಬರಲಿಕ್ಕೆ ಕೇಳಿದ್ದಾರೆ, ತದನಂತರ ನಾನು ದೂರು ಕೊಡ್ತೀನಿ ಅನ್ನುವ ಹೇಳಿಕೆಯನ್ನು ಸ್ವತಃ ಜಯಂತ್ ಅವರು ಕೂಡ ಈಗಾಗಲೇ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿರುವಂಥದ್ದು. ಹಾಗಾಗಿ ಅದೊಂದು ಅದೇನಾದರೂ ದೂರ ಆದರೆ ಮತ್ತೊಂದಿಷ್ಟು ಪ್ರಕರಣಕ್ಕೆ ಟ್ವಿಸ್ಟ್ ಸಿಗುತ್ತಾ. ಮತ್ತೊಂದು ಪ್ರಕರಣ ನೇತ್ರಾವತಿ ಸ್ನಾನಘಟ್ಟದ ಆ ಪ್ರಕರಣವೇ ಬೇರೆ, ಬಟ್ ಇವರು ಹೇಳಿರುವಂತಹ ಪ್ರಕರಣವೇ ಬೇರೆ. ಹಾಗಾಗಿ ಎರಡಕ್ಕೂ ಕೂಡ ಯಾವೆಲ್ಲ ರೀತಿಯಾಗಿ ಟ್ವಿಸ್ಟ್ ಸಿಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. SIT ಅಧಿಕಾರಿಗಳು ಈಗ ಸದ್ಯಕ್ಕೆ ಅವರು ಮಾಹಿತಿ ಕೂಡ SIT ಅಧಿಕಾರಿಗಳಿಗೆ ಕೊಟ್ಟಿರ್ತಾರೆ. ಬಟ್ ಇಲ್ಲಿ ಸ್ಥಳದಲ್ಲಿ ಈಗ ನಾವು SIT ಕಚೇರಿಯ ಮುಂದೆ ಕೂಡ ಈಗಾಗಲೇ ಇರುವಂಥದ್ದು, ದೂರುದಾರ ಬರುವಿಕೆಗೆ ಈಗಾಗಲೇ ಕಾಯ್ತಾ ಇರುವಂತಹ ದೃಶ್ಯಗಳು ಕಾಣಸಿಗ್ತಾ ಇರುವಂಥದ್ದು. ಒಟ್ಟಾರೆ ಈಗ ಯಾವುದೋ ಎರಡು ಅಂದರೆ ಖಾಸಗಿ ವಾಹನಗಳೇನಿದೆ, ವಾಹನಗಳು ಕೂಡ ಈಗಾಗಲೇ SIT ಕಚೇರಿ ಹತ್ರ ಆಗಮಿಸಿರುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಈಗ ಅಲ್ಲಿಗೆ ನಮ್ಮ ಅಂದರೆ ಅಕಸ್ಮಾತ್ ಏನಾದರೂ SIT ಅಧಿಕಾರಿಗಳು ಏನಾದರೂ ಬಂದ್ರ, ಏನಾದರೂ ದೂರುದಾರರು ಬಂದ್ರ ಅನ್ನೋದನ್ನು ಈಗ ಒಂದಿಷ್ಟು ವಿಜುವಲ್ ಮೂಲಕ ಅಂದರೆ ಈಗ ತೋರಿಸ್ತಾ ಇದ್ದೀವಿ. ದೂರುದಾರ ಬಂದಿದ್ದಾರೆ ಅನ್ನಂತ ಇನ್ನೂ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಅಲ್ಲಿ ದೃಶ್ಯಗಳು ನಮಗೆ ಸಿಕ್ಕಿದ ಮೇಲೆ ನಂತರ ದೂರುದಾರ ಬಂದಿದ್ದಾರೆ ಅನ್ನುವ ಮಾಹಿತಿಯನ್ನು ನಾವು ಸದ್ಯಕ್ಕೆ ಹೇಳ್ಬೋದು. ಈಗ SIT ಕಚೇರಿ ಹತ್ರ ಕೂಡ, ಬೆಳ್ತಂಗಡಿ SIT ಕಚೇರಿ ಏನಿದೆ ಆ ಕಚೇರಿ ಹತ್ರನೂ ಆಗಮಿಸ್ತಾ ಇರುವಂಥದ್ದು.
ಓಕೆ,
ಈಗ ಸದ್ಯಕ್ಕೆ ಒಂದು ಖಾಸಗಿ ವಾಹನದಲ್ಲಿ ಬಂದಿದ್ದಾರೆ ಅನ್ನುವ ಅಲ್ಲಿ ಬಂದಿರುವಂಥದ್ದು, ಅಧಿಕಾರಿಗಳು ಬಂದಿದ್ದಾರೆ, ಜೊತೆಗೆ ಈಗ ಅಲ್ಲಿ ದೃಶ್ಯಾವಳಿಗಳನ್ನು ಸಂಪೂರ್ಣವಾಗಿ ನೋಡ್ತಾ ಇದ್ದೀವಿ. ಒಬ್ಬರು ಅಂದರೆ ಹೌದು, ಎಸ್, ದೂರುದಾರ ಜಯಂತ್ ಏನಿದ್ದಾರೆ ಈಗಾಗಲೇ SIT ಕಚೇರಿಗೆ ಒಂದು ಫೈಲ್ ಮೂಲಕ ಆಗಮಿಸಿರುವಂತಹ ನೇರ ದೃಶ್ಯಾವಳಿಗಳನ್ನು ಈಗಾಗಲೇ ನೋಡ್ತಾ ಇದ್ದೀವಿ.
ಓಕೆ.
SIT ಕಚೇರಿಗೆ ದೂರುದಾರ ಬಂದಿರುವಂತಹ ವಿಜುವಲ್ ಈಗ ನೇರ ಪ್ರಸಾರದಲ್ಲಿ ಈಗಾಗಲೇ ನೋಡ್ತಾ ಇರುವಂಥದ್ದು. ಒಂದು SIT ಕಚೇರಿಗೆ ಆಗಮಿಸ್ತಾ ಇದ್ದಾರೆ, ಒಂದು ಫೈಲ್ ಹಿಡ್ಕೊಂಡು ದೂರುದಾರ ಜಯಂತ್ ಏನಿದ್ದಾರೆ ಅವರು ಆಗಮಿಸ್ತಾ ಇರುವಂತಹ ದೃಶ್ಯಾವಳಿಗಳನ್ನು ಸಂಪೂರ್ಣವಾಗಿ ನೋಡ್ತಾ ಇರುವಂಥದ್ದು. SIT ಕಚೇರಿಗೆ ಈಗಾಗಲೇ ಜಯಂತ್ ದೂರುದಾರ, ಎರಡನೇ ದೂರುದಾರ ಅಂದರೆ ಶನಿವಾರ ಏನಿದ್ರೆ ಶನಿವಾರ SIT ಕಚೇರಿಗೆ ಬಂದು ವಾಪಸ್ಸಾಗಿರ್ತಾರೆ. ತದನಂತರ ನಿನ್ನೆ ಹೇಳಿದರು ಅವರು ಸೋಮವಾರ ಬರಲಿಕ್ಕೆ ಹೇಳಿದ್ದಾರೆ, ಹಾಗಾಗಿ ಸೋಮವಾರ ಬರ್ತೀನಿ ಅಂತ. ಈಗ SIT ಕಚೇರಿಗೆ ದೂರುದಾರ ಜಯಂತ್ ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೊಡ್ತಾರೆ ಅನ್ನೋದನ್ನು ಕೆಲವೇ ಕ್ಷಣಗಳಲ್ಲಿ ಈಗ ಕಾಯ್ದು ನೋಡಬೇಕಾಗುತ್ತೆ. ಒಂದು ಫೈಲನ್ನು ಕೂಡ ಹಿಡಿದುಕೊಂಡು ಬೆಳ್ತಂಗಡಿಯ SIT ಕಚೇರಿಗೆ ಬಂದಿರುವಂತಹ ದೃಶ್ಯಗಳು ಕೂಡ ಈಗಾಗಲೇ ಕಾಣಸಿಗ್ತಾ ಇರುವಂಥದ್ದು. ಅವರ ಜೊತೆಗೆ ಒಂದೆರಡು ಜನ ಅಂದರೆ ಅವರು ಬಂದಿರುವಂಥವರು ಎರಡು ಜನ ಕೂಡ ಈಗಾಗಲೇ ಇದ್ದಾರೆ.